Good morning everyone, ಎಲ್ಲರಿಗೂ ಬಿ ಜಿ ವ್ಲಾಗ್ಸ್ಗೆ ಸ್ವಾಗತ.
hi, hello, ನಮಸ್ಕಾರ, ಹೆಂಗಿದ್ದೀರಿ? ಏನು ಮಾಡಾಕತ್ತೀರಿ? ಸೊ ಏನಿಲ್ಲ, Good morning.
ಇವತ್ತು ನೋಡ್ರಿ, ಎಲ್ಲ ಚಂದಾಗಿ ready ಆಗೀನಿ ಈಗ ಪ್ಯಾಂಟ ಶರ್ಟ್ ಹಾಕೊಂಡು.
So good morning from Bagalkot. ಸದ್ಯಕ್ಕೆ ಅರೌಂಡ್ ಟೆನ್ ಓ ಕ್ಲಾಕ್.
ಸೊ ಈಗ ಕಾಲೇಜಿಗೆ ಹೋಗ್ಬೇಕು. ಇವತ್ತು ಸ್ವಲ್ಪ ಲೇಟ್ ಆಗೈತಿ, ಆದರೂ ಹೋಗಬೇಕಲ್ಲ ಮತ್ತು.
ಎಲ್ಲ ರೆಡಿಯಾಗಿ ನೋಡ್ರಿ. ರೆಡಿಯಾಗಿ ಬ್ಯಾಗಲ್ಲಿ ಐತಿ ನಂದು ಗಾಡಿ ಅದ, ಗಾಡಿ ಐತಿ.
I D card ನನ್ನ ಬ್ಯಾಗ್ ಅಲ್ಲಿ ಅದ, ಗಾಡಿ ಹೊರಗೆ ಇಟ್ಟು ಅಲ್ಲಿ ನಿಲ್ಸೀನಿ. ಒಟ್ಟು ಹೋಗೋದು ಹೋಗೋದು ಹೋಗೋದು.
ಊಟ ಮಾಡೋದು, ನಾಷ್ಟ ಮಾಡೋದು, ನಾಷ್ಟ ಮಾಡ್ಕೊಂಡು go to the college.
ಒಟ್ಟು ಮುಂಜಾನೆ ಎದ್ರೂ ಊಟ ಮಾಡೋದು, ಹೋಗೋದು, ನಾಷ್ಟ ಮಾಡೋದು, ಹೋಗೋದು. ಟೈಮ್ ಪ್ರಕಾರ ಇಲ್ಲಿ ಸ್ವಲ್ಪ ಬ್ಯಾಗ್ನ್ಯಾಗ ಬಟ್ಟೆ ಇಲ್ಲ ಇವತ್ತು, ಯಾಕಂದ್ರೆ ಸ್ಯಾಟರ್ಡೆ ಆಗುತ್ತೆ.
ಇವತ್ತು ಕಾಲೇಜ್ದಾಗ ಫಂಕ್ಷನ್ ಐತಿ, T E T and C T E T. So ಅಲ್ಲಿ ಹೋಗಿ ಭೇಟಿ ಆಗೋಣ, ಊಟ ಮಾಡ್ಕೊಂಡು ಊಟ ಮಾಡಿ ಸ್ಟೇಟ್ ಇದು ನೋಡ್ರಿ, ಊಟ ಮಾಡಾಕ್ತೀನಿ ನಾನು.
ಹೋಗಬೇಕು, ನೋಡೋಣ. ಅಲ್ಲಿ ರೀಚ್ ಆಗೋಣ. ಅದಕ್ಕಿಂತ ಮೊದಲು ಸ್ವಲ್ಪ ಊಟ ಮಾಡೋಣ.
ಊಟ ಮಾಡೋಣ ಬರ್ರಿ ನೀವು.
ಇದು ನೋಡ್ರಿ, ಬಿಸಿ ಬಿಸಿ ಬಾತನ್ನ ಹೊಡೆದು ಬಾತನ್ನ ಹೊಡೆದು ನೀರು ಊಟ ಮಾಡಕ್ಕೆ ಟೈಮ್ ಸಮಯ ಆಗೋಣ ಬಜ್ಜಿ.
ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡಿ ರೋಡ್ ರೋಡ್ ಹೋಗೋದು, ಯಾಕಂತಂದ್ರೆ ಟೈಮು ಭಾಳ ಕಡಿಮೆ.
ಅಲ್ಲಿ ಫ್ಯಾನ್ ಹಚ್ಚೋ ಮೊದಲು. ನೋಡ್ರಿ, ಫ್ಯಾನ್ ಇರ್ತೈತಿ ಬೆಂಕಿ ಹಂಗೆ ಫ್ಯಾನ್ ಬೆಂಕಿ ಹೊತ್ತಾಗೈತೆ, ಹತ್ತು ಆಗೈತಿ.
ಏ ಭಾಳ ಕಡಿಮೆ ಐತಿ, ಹೊತ್ತಾಗೈತಿ. ನಿನ್ನೆ ಸದ್ಯ ಓಡಾರ ಆಗೈತಿ, ಇವತ್ತು ಹೊತ್ತಾಗೈತಿ. ಹತ್ತಕ್ಕೆ ನಾಷ್ಟ ಮಾಡತ್ತೀನಿ. ನಿನ್ನೆ ಪುಣೆ ಹತ್ತಕ್ಕೆ ನಾಷ್ಟ ಮಾಡ್ತಿದ್ದೆ, ಇವತ್ತು ಲೇಟ್ ಆಗೈತಿ.
ಸ್ವಲ್ಪ ನೋಡೋಣ ಹೆಂಗೆ ಕಾಣುತ್ತೆ, ಯಾಕೆ ಬಯಸೋ ಕಾಣ್ತೀನಿ ನೋಡು. ಹೆಂಗಾದ್ರೂ ಹೋಗಬೇಕಲ್ಲ, ವೇಟ್.
ಲೇಟಾಗಿ ಬಂದ ನೋಡ್ರಿ ಇವ. ಅವನ ಜೊತೆ ಒಬ್ಬ ಅಭಿಷೇಕ್. ವೈ ಲೇಟ? ಲೇಟ್ ಯಾಕ?
ಟಿ ಇ ಟಿ ಪ್ರೋಗ್ರಾಮ್ ಇತ್ತು. ಟಿ ಇ ಟಿ ಒಂದು ನಮಗೆ ಕೋಚಿಂಗ್ ಸಂಬಂಧ ಒಂದು ಸ್ವಲ್ಪ ಮೀಟಿಂಗ್ ನಡೆಸಿದ್ರು. ಅದ್ರೊಳಗೆ ನಮ್ಮ ಸರ್ ಮಾತಾಡಿದರು. ಅದೇ ರೀತಿ ಲೇಟಾಗಿ ಬಂದಿದ್ದು ಒಂದು ಸ್ವಲ್ಪ ಸ್ವಲ್ಪ ಇಸ್ಕೊಂಡ್ವಿ ಇಲ್ಲ, ಬಟ್ ಹಂಗೆ ಒಂದು ಸ್ವಲ್ಪ ಟಿ ಇ ಟಿ ಬಗ್ಗೆ ನಮ್ಮ ಸರ್ ಇನ್ಸ್ಟ್ರಕ್ಷನ್ ಕೊಟ್ಟರು. ಯಾರು ಮಾತಾಡ್ತಾರೆ, ಹೆಂಗೆ, ಏನು ಅಂತೇಳಿ ಪ್ಯಾಟ್ರನ್ ಬಗ್ಗೆ ಕೊಟ್ಟರು ನಮ್ಮ ಸರ್. ಇವರು ಭೂಮಣ್ಣವ್ರ ಸರ್. ಟಿ ಇ ಟಿ ಒಳಗೆ ಏನೇನು ಇರ್ತೈತಿ, ಹೆಂಗೆ ಇರ್ತೈತಿ, ಸೈಕಾಲಜಿ ಏನು, ಏನೇನು ಓದಬೇಕು, ಏನೇನು ಓದಬಾರ್ದು, ಇಷ್ಟೆಲ್ಲ ಆಯಿತು. ಸರ್ ನಮ್ಮ ಸ್ವಲ್ಪ ರೆಸ್ಟಿಗೆ ಬಿಟ್ಟಿದ್ದರು.
ಇವಾಗ ಹೇಳಿದ್ನಪ್ಪ, ಇವ ಅವನು ಅಂಜಿದ್, ನಾನು ಅಂಜಿದ್.
ನಾನು ಕಾಲೇಜ್ ಬಿಟ್ಟು ಬಂದಿನಿ, ತೋರಿಸ್ತೀನಿ ಅಂದ್ರೆ.
ಬಸವರಾಜ್ ನೋಡ್ರಿ. ಎಲ್ಲರೂ ಚಾ ಕುಡಿಯಕ್ ಹೊಂಟೇವಿ. ಹತ್ತು ಹತ್ತು ಗಾಡಿ ಮ್ಯಾಗ ಹತ್ತು ಮಹೇಶ್, ಹತ್ತು.
ಏ ಮಾಡೋ ಇಲ್ಲ.
ಕಬಡ್ಡಿ ನೋಡಕ್ ಹೊಂಟೇವಿ, ಕಬಡ್ಡಿ. ಬಾರೋ ಬಾ, ಹತ್ತ್ ನಡಿ. ಬಾಲೇ ಶಿವಾರ.
ಇನ್ನೊಂದು ತೊಗೊಂಬಂದ್ಬಿಡು ಗಾಡಿ.
ಹೌದಲ್ಲ?
ಏ ಸರಿ, ನಾವು
ಸೊ ಹಂಗೆ ಹಿಂಗಾಗಿ ಎಲ್ಲ ಮುಗಿಸಿದ್ದೇವೆ. ಗಾಡಿ ತೊಗೊಂಡು ಸೀದಾ ಮನೆಗೆ ಬಂದೇವಿ. ಎಲ್ಲ ಮುಗಿದೋಯ್ತು. ಪ್ರೋಗ್ರಾಮ್ ಇತ್ತು, T E T T E T program ಮುಗೀತು. ಅದ್ರ ಜೊತೆಗೆ ಒಂದು ಸ್ವಲ್ಪ ಡಿಸ್ಕಷನ್ ಆಯಿತು, ನಾಳೆ ಏನೇನು ಓದ್ಬೇಕಂತೇಳಿ. ಬ್ಯಾಗ್ ಗೀಗ್ ಎಲ್ಲ ಸಾಕಾಗೈತಿ. ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗೋಣ. ಫ್ರೆಶ್ ಅಪ್ ಆಗಿಂದ ಗೊತ್ತಾಕೈತಿ. ಊಟ ಗೀಟ ಎಲ್ಲ ಒಂದು ಸ್ವಲ್ಪ ಮಾಡ್ತೀವಿ. ಊಟ ಮಾಡಿ ಸಿಗೋಣ ಆಮೇಲೆ. ನಮ್ಮ ಮಮ್ಮಿಗೆ ಕಾಫಿ ಬೇಕಂತ ಅದಕ್ಕೆ <coughs> ಕಾಫಿ ಮಾಡ್ಕೊಡಕತ್ತಿದ್ದೆ ನೋಡಿರಿ. ಇದು ಒಂದು ನೆಸ್ಲೆ ಅಂತ ಏನೋ ಕಾಫಿದೈತಿ, ಮಸ್ತ್ ಇರ್ತವೆ ಪ್ರಾಡಕ್ಟ್, ಅದನ್ನು ತಗೋರಿ. <coughs> ಕಾಫಿ ಇಟ್ಟೀನಿ, ಒಂದು ಎರಡರಿಂದ ಮೂರು ಕಪ್ ಆಕತಿ. ಕಾಫಿ ಕುಡಿದ್ರೆ ರಿಲ್ಯಾಕ್ಸ್ ಆಗಿ ಮತ್ತೆ ಒಂದು ಸ್ವಲ್ಪ ಏನಾರ ಸ್ವಲ್ಪ ಕಣ್ಣಾಡ್ಸ್ಕೊಂಡು ಓದೋದು ಬರೀದು ನೋಡೋಣ ರೀ. Thank you. ಕಾಯಿನಿಗೆ ಒದ್ರಿದ್ರು, ಕಾಯಿನ್ ಐದು ರೂಪಾಯಿ ಕಾಯಿನ್ ಕೊಡು ಅಂದರು. ಎದ್ದು ಹೋದೆ. ಎದ್ದು ಹೋಗ್ಬಿಟ್ರೆ ಸ್ವಲ್ಪ ಮರ್ತು ಬಿಟ್ಟೆ. ಅದ್ರ ಜೊತೆ ಸ್ವಲ್ಪ ಓದಾಕತ್ತಿದ್ದೆ, ಅದೊಂದು ಮರೆತು ನೀರೆಲ್ಲ ಹೊರಗೆ ಬಂದು ನನ್ನ ಬ್ಯಾಗ್ ತೊಯ್ದು, ಅದ್ರ ಜೊತೆ ಬುಕ್ಕನ್ನು ತೊಯ್ದು. ಮಾರಾಯ, ಓದಬೇಕು, ಬರೀಬೇಕು, ವಜ್ಜಿ ಮಾರಾಯ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಸ್ವಲ್ಪ ತ್ರಾಸ ಆಕೈತೆ ನೋಡ್ರಿ. ಏನೇ ಇರಲಿ, ಗುಡ್ ನೈಟ್. ವ್ಲಾಗ್ ಇಲ್ಲಿ ಎಂಡ್ ಆಗ್ತೈತಿ. Thank you one and all.